ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಬಿಗ್ ಬಾಸ್ ಸೀಸನ್ 10ಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಸಂಜೆ 7:30ರಿಂದ ಬಿಗ್ ಬಾಸ್ ಸೀಸನ್ ಫಿನಾಲೆಯ ಕಾರ್ಯಕ್ರಮ ಶುರುವಾಗುತ್ತೆ. ಎಲ್ಲ ಅಭಿಮಾನಿಗಳಿಗೆ, ಬಿಗ್ ಬಾಸ್ ಅಭಿಮಾನಿಗಳಿಗೆ ಕುತೂಹಲ ಏನು ಅಂತಂದರೆ, ಯಾರು ವಿನ್ ಆಗ್ತಾರೆ, ಯಾರಿಗೆ ವಿನ್ ಮಾಡಬೇಕು, ಯಾರಿಗೆ ಈ ಟ್ರೋಫಿ ಹೋಗುತ್ತೆ ಅನ್ನುವಂಥ ಚರ್ಚೆಗಳು ಈಗಾಗಲೇ ಶುರುವಾಗ್ತಾ ಇದೆ. ಸೊ ಹಾಗಾಗಿ ಬಿಗ್ ಬಾಸ್ ಫಿನಾಲೆ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಎಷ್ಟು ಜನ ಉಳಿತಾರೆ, ಸೊ ನಾಳೆಗೆ ಎಷ್ಟು ಜನರನ್ನು ಉಳಿಸ್ಕೋತಾರೆ, ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಜೊತೆಗೆ ಅತಿ ಹೆಚ್ಚು ವೋಟಿಂಗ್ ಯಾರಿಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಸೊ ಈ ಬಗ್ಗೆ ಮಾತನಾಡೋದಕ್ಕೆ ನನ್ನ ಸಹೋದ್ಯೋಗಿ ಮಲ್ಲಿಕಾರ್ಜುನ್ ಪಾಟೀಲ್ ಅವರು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್ರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಹಾಯ್ ಹೇಮಕುಮಾರ.
ಎಸ್ ಪಾಟೀಲ್, ಈಗ ಬಿಗ್ ಬಾಸ್ ಸೀಸನ್ 10ಕ್ಕೆ ಮುಕ್ತಾಯ ಆಯಿತು. ಇವತ್ತು ನಾಳೆ ಕಳೆದ್ರೆ ಮುಗ್ದೋಯ್ತು.
ಹೌದು, ಮುಕ್ತಾಯ.
ಸೊ ಬಿಗ್ ಬಾಸ್ ಸೀಸನ್ 10ರಲ್ಲಿ 6 ಜನ ಈ ಬಾರಿ ಫೈನಲಿಸ್ಟ್ ಆಗಿದ್ದಾರೆ.
ಹೌದು.
ಎಲ್ಲ ಸೀಸನ್ಗಳಲ್ಲಿ 5 ಜನರಿಗೆ ಅವಕಾಶ ಇತ್ತು, ಬಟ್ ಈ ಬಾರಿ 6 ಜನರಿಗೆ ಅವಕಾಶ ಕೊಡಲಾಗಿದೆ. ಸೊ ನಿಮಗೆ ಏನು ಅನ್ಸುತ್ತೆ ಅಂದರೆ, ಈ 6 ಜನ ಫೈನಲ್ಗೆ ಬಂದಿರೋದು ನಿಮಗೆ ಸೂಕ್ತ ಅಂತ ಅನ್ಸುತ್ತಾ, ಅಥವಾ 6 ಜನರ ಬದಲಾಗಿ ಬೇರೆಯವರು ಯಾರಾದರೂ ಅಲ್ಲಿ ಎಂಟ್ರಿ ಕೊಡಬಹುದಿತ್ತಾ?
ಇಲ್ಲ ಇಲ್ಲ, ನನ್ನ ಪ್ರಕಾರ 6 ಜನ ಸೂಕ್ತ ಸ್ಪರ್ಧಿಗಳು ಅಂತ ಅನ್ಸುತ್ತೆ. ಒಂದು ಕಡೆಗೆ ಅಗ್ರೆಸಿವ್ ಆಗಿ ಆಡಿ ಆಮೇಲೆ ಕೊನೆಗೆ ಎಲ್ಲರ ಮನಸ್ಸು ಗೆದ್ದಂಥ ವಿನಯ್ ಇದ್ದಾರೆ. ಒಬ್ಬಳೇ ಒಬ್ಳು ಲೇಡಿ ಬಾಂಡು, ನಾವು ಶ್ರುತಿಯವ್ರ ನಂತರ ತುಂಬ ಸ್ಟ್ರಾಂಗ್ ಆಗಿ ನಮ್ಗೆ ಕಾಣಿಸ್ತಾ ಇರುವಂಥ ಸಂಗೀತ ಅವರಿದ್ದಾರೆ. ತುಂಬ ಕಾಮಿಡಿ ಮೂಲಕ ಜನರ ಮನಸ್ಸನ್ನು ಗೆದ್ದಂಥ ತುಕಾಲಿ ಸಂತೋಷ್ ಇದ್ದಾರೆ. ನೇರ ನುಡಿಯ ಮೂಲಕ ಹೆಸರುವಾಸಿಯಾಗಿರುವಂಥ ವರ್ತೂರ್ ಅವರಿದ್ದಾರೆ. ಡ್ರೋನ್ ಪ್ರತಾಪ್ ತನ್ನ ಮುಗ್ಧತೆಯಿಂದ, ತನ್ನ ಆ ಒಂದು ಹಾಸ್ಯ, ತಿಳಿ ಹಾಸ್ಯ, ಕೊನೆ ಕೊನೆಗೆ ಆ ವಿನಯ್ ಅವ್ರ ಜೊತೆ ಒಂದು ಅಪೋಸಿಷನ್ ಆಗಿ ನಿಂತಿದ್ದಾಗಲಿ ಅವರಿದ್ದಾರೆ. ಕಾರ್ತಿಕ್ ನೋಡಿ ಒಬ್ಬ ಜೆಂಟಲ್ಮ್ಯಾನ್ ಆಗಿ ಖಂಡಿತವಾಗ್ಲೂ ಆ ಮನೆಯಲ್ಲಿ ಗುರುತಿಸ್ಕೊಂಡಿದ್ದಾರೆ. 6 ಜನರು ಕೂಡ ಈ ಬಿಗ್ ಬಾಸ್ ಫೈನಲಿಸ್ಟ್ ಆಗೋದಕ್ಕೆ ಅರ್ಹರು. ಒಂದು ಲೆಕ್ಕಾಚಾರದಲ್ಲಿ ನಾವು ಮಿಡ್ ನೈಟ್ ಎಲಿಮಿನೇಷನ್ ಇತ್ತು, ಅದನ್ನು ಕೂಡ ಮಾಡೋದಕ್ಕಾಗಲಿಲ್ಲ. ಅಷ್ಟರ ಮಟ್ಟಿಗೆ ಈ 6 ಜನ ಸ್ಪರ್ಧಿಗಳು ಸ್ಟ್ರಾಂಗ್ ಆಗಿದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಬಿಗ್ ಬಾಸ್ ಈ ಬಾರಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಟಾಸ್ಕ್ಗಳು ಅಂತ ಬಂದಾಗ ಖಂಡಿತವಾಗ್ಲೂ ನಾವು 9 ಸೀಸನ್ ಹೋಲಿಸ್ಕೊಂಡ್ರೆ ಈ ಸೀಸನ್ ಒಂದು ಸ್ವಲ್ಪ ಚೆನ್ನಾಗೇ ಇತ್ತು ಅನ್ಬೋದು. ಬಟ್ ಎಲ್ಲೋ ನಗು ಕಡಿಮೆ ಇತ್ತು, ಜಸ್ಟ್ ಅಗ್ರೆಸಿವ್ ಕೋಪ ಇದೇ ಇತ್ತು, ಒಂದು ಸ್ವಲ್ಪ ಕಾಮಿಡಿ ಕಡಿಮೆ, ಹಾಡುಗಳು ಇರಲಿಲ್ಲ. ಪ್ರತಿ ಬಾರಿ ಏನಾದರೂ ಒಬ್ಬ ರ್ಯಾಪ್ ಸಿಂಗರು ಅಥವಾ ಸಿಂಗರು ಯಾರಾದರೂ ಇರ್ತಿದ್ರು, ಬೇಗ ಬಂದರು.
ಅದೇ ಸಿಂಗರ್ ಹೋಗಿದ್ದವರು ಬೇಗನೆ ಹೊರಗಡೆ ಬಂದ್ಬಿಟ್ರು,
ನನಗನ್ಸಿದ ಮಟ್ಟಿಗೆ ಖಂಡಿತವಾಗ್ಲೂ ಬಿಗ್ ಬಾಸ್ ನೋಡುಗರಿಗೆ ಖುಷಿ ಕೊಟ್ಟಿದೆ. ಕೆಲವೊಬ್ರು ಹುಚ್ಚರ ಸಂತೆ ಅಂತಾರೆ, ಕೆಲವೊಬ್ರು ಬಿಗ್ ಬಾಸ್ ಸಖತ್ತಪ್ಪ ಮಜಾ ಕೊಡುತ್ತೆ ಅಂತ ಹೇಳ್ತಾರೆ. ಎಲ್ಲರನ್ನ ನಾವು ತಗೊಂಡು ನೋಡಿದ್ರು ಕೂಡ ಬಿಗ್ ಬಾಸ್ ಖಂಡಿತವಾಗ್ಲೂ ಜನರ ಕನ್ನಡಿಗರ ಮನಸ್ಸನ್ನು ಗೆದ್ದಿರುತ್ತೆ. ಎಲ್ರಿಗೂ ಕುತೂಹಲ, ಯಾರಪ್ಪ ಗೆಲ್ತಾರೆ, ಯಾರಪ್ಪ ಗೆಲ್ತಾರೆ. ಈಗ 6 ಜನರಲ್ಲಿ ಯಾರು ಗೆಲ್ತಾರೆ ಅಂದ್ರೆ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ. ಯಾರಿಗೂ ಕೂಡ ಇವರೇ ಗೆಲ್ತಾರೆ ಇವರೇ ಅಂತ ಹೇಳೋದಕ್ಕಾಗಲ್ಲ. ಒಂದು ಲೆಕ್ಕಾಚಾರದಲ್ಲಿ ಹೇಳ್ಬೋದು, ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಇದ್ದಂಥ ಅಭಿಪ್ರಾಯನೇ ಬೇರೆ, ಈಗ ಇರುವಂಥ ಅಭಿಪ್ರಾಯನೇ ಬೇರೆ, ಗೊತ್ತಾ?
ಚೇಂಜ್ ಆಯಿತು. ಹೌದು ಹೌದು.
ಹ್ಮ್
ಬಟ್ ಇನ್ನೊಂದು ಏನು ವಿಚಾರ ಅಂದರೆ, ಬಿಗ್ ಬಾಸ್ ಇತಿಹಾಸದಲ್ಲಿ, ಅಂದರೆ ಕನ್ನಡ ಬಿಗ್ ಬಾಸ್ ಇತಿಹಾಸದಲ್ಲೇ ಆಗದೇ ಇರುವಂಥ ಘಟನೆ ಆಗತ್ತೆ.
ಹ್ಮ್ ಹ್ಮ್
ಇದ್ದಕ್ಕಿದ್ದಾಗೆ ಜನರ ಅಭಿಪ್ರಾಯ ಇಲ್ಲದೆ ಮನೆಯಲ್ಲಿರುವಂಥ ಸದಸ್ಯರು ಯಾರಿಗೆ ಅತಿ ಹೆಚ್ಚು ಓಟನ್ನು ಹಾಕ್ತಾರೋ ಅವರು ಮನೆಯಿಂದ ಹೊರಗೆ ಹೋಗಬೇಕು ಅಂತೇಳಿ ಟಾಪ್ 6ಗೆ ಬಂದಾಗ ಅದು ಡ್ರೋನ್ ಪ್ರತಾಪ್ ಅವರ ಹೆಸರನ್ನ ಅವರು ತಗೋತಾರೆ, ಯಾಕಂದರೆ ಅದು ಗೊತ್ತಿರುವಂಥ ವಿಚಾರ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹೌದು, ಅದು
ಆವಾಗ ಸಂಗೀತ ಅವ್ರು ಹೇಳ್ತಾರೆ ಇದು not fair ಅಂತೇಳಿ. ಅವ್ರು ಹೇಳೋದ್ರಲ್ಲೂ ಕೂಡ ಅರ್ಥ ಇದೆ.
ಹ್ಮ್ ಹ್ಮ್
ಸೊ ಈ ಒಂದು ಡಿಸಿಷನ್ ಯಾಕೆ ಬಂತು ಆಮೇಲೆ ಅದನ್ನ?
ಅಲ್ಲಲ್ಲ, ಅದೊಂದು ಪ್ರ್ಯಾಂಕ್. ಒಂದಂದ್ರೆ ಫ್ರ್ಯಾಂಕ್ಗಳು ತುಂಬಾ ಸರಿ ಮಾಡಿದ್ದಾರೆ Bigg Boss, Happy Bigg Boss ಅಲ್ಲಿ ಒಂದೊಂದು ಸರಿ.
Happy Bigg Boss.
ಯಾಕೆ ಆ್ಯಕ್ಚುಲಿ ಏನು ಗೊತ್ತಾ, ಕಳೆದ ಬಾರಿ ಸೀಸನಲ್ಲಿ ಎಷ್ಟು ಪ್ರ್ಯಾಂಕ್ ಮಾಡ್ತಿದ್ರು ಅಂದರೆ ರೂಪೇಶ್ ರಾಜನ್ ಅವರು ಫ್ರ್ಯಾಂಕ್ ಮಾಡಿಸ್ಕೊಂಡು ಪಾಪ ಎಲ್ಲರ ಜೊತೆಗೂ ಮುಗ್ಧರಾಗಿ ಕಾಣಿಸ್ಕೊಂಡಿದ್ರು. ಬಟ್ ಈ ಸರಿ ಆ ಸ್ಪರ್ಧಿಗಳು ಬರೀ ದ್ವೇಷನೇ ಮಾಡಿದ್ರು, ಬರೀ ಜಗಳ ಮಾಡೋದು, ದ್ವೇಷ, ಅವ್ರ ಬಗ್ಗೆ ಇವ್ರು ಹೇಳೋದು, ಇವ್ರ ಬಗ್ಗೆ ಅವ್ರು ಹೇಳೋದು. ನಾನು ಅವಾಗಲೇ ಹೇಳಿದೆ ನಿಮಗೆ, ಟಾಸ್ಕ್ ತುಂಬ ಚೆನ್ನಾಗಿತ್ತು, ಬಟ್ ನಗು ಕಡಿಮೆ ಇತ್ತು, ಹಾಡುಗಳು ಕಡಿಮೆ ಇತ್ತು. ಕಡಿಮೆ ಅನ್ನೋದು ಫ್ರ್ಯಾಂಕ್ ಇತ್ತು. ಫ್ರ್ಯಾಂಕ್ನ ಈ ಸರಿ ಬಿಗ್ ಬಾಸ್ ಮಾಡಿದ್ರು. ಬಟ್ ಡ್ರೋನ್ ಪ್ರತಾಪ್ ಹೋಗ್ತೀನಿ ಅಂದಾಗ ನಾನು ಅನ್ಕೊಂಡಿದ್ದೆ ಹೌದಲ್ವಾ ಇದು ಫೇರ್ ಅಲ್ಲ ಅಂತ ನಾನು ಕೂಡ ಅನ್ಕೊಂಡೆ. ಯಾಕಂದರೆ ಇಲ್ಲಿವರೆಗೂ ಜರ್ನಿ ಮಾಡಿದ್ದಾರೆ, ಮನೆಯಲ್ಲಿ ಹೆಂಗಿದ್ರು 2 ಟೀಮ್ ಇದೆ ಅನ್ನೋದು ಗೊತ್ತಿದೆ, ಡ್ರೋನ್ ಪ್ರತಾಪ್ನ 4 ಜನ ಇಷ್ಟಪಡಲ್ಲ ಅನ್ನೋದು ಗೊತ್ತಿದೆ, ಅವ್ರ ಓಟಿಂದ ಯಾಕಪ್ಪ ಇವರು ಹೊರಗೆ ಕಳಿಸ್ತಾ ಇದ್ದಾರೆ ಅಂದ್ಕೊಂಡಿದ್ವಿ.
ಹೌದು ಹೌದು,
ಬಟ್ ಒಂದು ಒಳ್ಳೆ ಡಿಸಿಷನು ಫ್ರ್ಯಾಂಕ್ ಮಾಡಿದ್ರು, ಯಾರು ಇಲ್ಲ ಅಂತ ಹೇಳಿದ್ರು.
ಸುದೀಪ್ ಅವರ ವಿಶೇಷ ಅಧಿಕಾರದಿಂದ
ಅದು ಫ್ರ್ಯಾಂಕ್ ಅವ್ರ ಅಧಿಕಾರ ಅಲ್ಲ, ಎಲ್ಲರೂ ಇದ್ದಿದ್ದು ಅಧಿಕಾರ, ಬಟ್ ಆ ಫ್ರ್ಯಾಂಕ್ ಬಿಗ್ ಬಾಸ್ ಅಧಿಕಾರ.
ಅಲ್ಲ ಹೇಳಿದ್ರು. ಅಂದರೆ ಸುದೀಪ್ ಅವರ ಒಂದು ಉಡುಗೊರೆಯಿಂದಾಗಿ ಈ ರೀತಿ ಆಯಿತು.
6 ಜನ ಇದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಒಬ್ಬೊಬ್ರದ್ದು ಒಂದೊಂದು ಗುಣಗಳನ್ನ ಹೇಳ್ಬಿಡ್ತೀನಿ ಯಾಕೆ ಇವ್ರು ಇರಬೇಕು ಅಂತ. ಡ್ರೋನ್ ಪ್ರತಾಪ್ ನೋಡಿ, ತನ್ನ ಮುಗ್ಧತೆ, ಆತ ಹೊರಗಡೆ ಏನ್ ಮಾಡಿದ್ನೋ ಇಲ್ಲೋ ನನಗೆ ಗೊತ್ತಿಲ್ಲ, ಆತನ ಹಿಸ್ಟ್ರಿ ಜನರಿಗೆ ಖಂಡಿತವಾಗ್ಲೂ ಗೊತ್ತಿದೆ.
ಗೊತ್ತಿಲ್ಲ. ಓಕೆ,
ಅದರ ನಂತರ ಆತ ಜನರಿಗೆ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟ ಆದ, ಅದು ಇಂಪಾರ್ಟೆಂಟು. ಆತನನ್ನ ಮೊದಲಿಗೆ ಆರಂಭದಲ್ಲಿ ತುಳಿಯೋದು, ಆ ಚೀಟಿ ಇಟ್ಕೊಳ್ಳುವಂಥ ಟಾಸ್ಕು, ಆತನ ಮೇಲೆ ಬಿದ್ದಿದ್ದು, ಆತ ಮೂಲೆಯಲ್ಲಿ ಹೋಗಿ ಅಳೋದು, ವಾಶ್ರೂಮಲ್ಲಿ ಅಳೋದು, ಆತನನ್ನ ಒಬ್ಬಂಟಿ ಮಾಡಿದ್ದು, ಜನರಿಗೆ ಎಲ್ಲೋ ಅಯ್ಯೋ ಪಾಪ ಅಂತ ಅನಿಸಿ ಅವಾಗ ಓಟ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ವಿನಯ್ ನೋಡಿ ತುಂಬ ಅಗ್ರೆಸಿವ್, ಏನಪ್ಪ ಇವನ್ ತಗೊಂಡಿದ್ದಾರೆ ಅಂತ ಇದ್ರು. ಬಟ್ ಕೊನೆಗೆ ಬಂದಾಗ ವಿನಯ್ ಆಟ ತುಂಬ ಇಂಪ್ರೆಸಿವ್ ಆಗಿತ್ತು. ಎಲ್ಲರ ಜೊತೆ ಬೆರೆತರು, ಆಟವನ್ನು ತುಂಬ ಚೆನ್ನಾಗಿ ಆಡಿದ್ರು, ಸಂಗೀತ ಜೊತೆ ವೈರತ್ವ ಇತ್ತು, ಅವ್ರ ಜೊತೆ ಒಳ್ಳೆ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ರು, ತಮ್ಮ ಗ್ರೂಪ್ಗಳ ಬಗ್ಗೆ ಒಂದು ಒಳ್ಳೆ ಬಾಂಡಿಂಗ್ ಇತ್ತು. ಅವರೆಲ್ಲರೂ ಹೋದಾಗ ಅವ್ರ ಬೆಡ್ಶೀಟ್ನ ತನ್ನ ಬೆಡ್ಡಲ್ಲಿ ಇಟ್ಕೊಂಡು ಅವ್ರನ್ನ ಮಿಸ್ ಮಾಡ್ಕೋತಾ ಇದ್ರು. ಅದಾದ ನಂತರ ಜೆಂಟಲ್ಮ್ಯಾನ್ ಆಗಿ ನಾವು ಕಾರ್ತಿಕ್ ಅವ್ರನ್ನ ನೋಡಿದ್ವಿ. ಕಾರ್ತಿಕ್ ಅವರು ಕೂಡ ಫೈನಲ್ 2 ಅಲ್ಲಿ ಇರ್ತಿದ್ರು, ಬಟ್ ಈಗ ಇರ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಇದ್ದೇ ಇರ್ತಿದ್ರು. ಬಟ್ ಎಲ್ಲಿ ಮಿಸ್ ಹೊಡಿತು ಗೊತ್ತಾ, ಒಂದೇ ಒಂದು ವಾರ ಆ ಫೈನಲ್ ಟಿಕೆಟ್ ಟಾಸ್ಕ್ ನಂತರದ ವಾರದಲ್ಲಿ ಪೂರ್ತಿ ಡೌನ್ ಆಗಿಬಿಟ್ರು. ಅಲ್ಲಿ ಅವರು ಆ ಒಂದು ಕಾನ್ಫಿಡೆನ್ಸ್ನ ಕಳ್ಕೊಂಡಿದ್ದು ಅವ್ರಿಗೆ ಜಾಸ್ತಿ ಮೈನಸ್ ಆಯಿತು. ಅದರ ನಂತರ ವರ್ತೂರ್ ಮತ್ತು ತುಕಾಲಿ ಅವರ ಒಂದು ಬಾಂಡಿಂಗು, ಸ್ನೇಹ, ಏನು ಅಲ್ಲಿ ಕೂತ್ಕೊಂಡು ಬೇರೆಯವರ ಬಗ್ಗೆ ಮಾತನಾಡಿದ್ದು, ಇದೆಲ್ಲವೂ ಕೂಡ ಜನರಿಗೆ ಇಷ್ಟ ಆಗಿತ್ತು. ನನ್ನ ಪ್ರಕಾರ ಸಂಗೀತ ಕೂಡ ಜನರ ಮನಸ್ಸು ಗೆದ್ದಿದ್ದಾರೆ. ಆ್ಯಸ್ ಎ ಹುಡುಗಿಯಾಗಿ ಅವರು ಎಲ್ಲರ ವಿರುದ್ಧ ನಿಂತ್ಕೊಂಡು ಸ್ನೇಹದಲ್ಲಿ ಕೆಲವೊಂದು ಸರಿ ಮೋಸ ಹೋದರು, ಎಲ್ಲವೂ ಕೂಡ ಆ ಬಿಗ್ ಬಾಸ್ ಮನೆಯಲ್ಲಿ ಇತ್ತು. ಉಪ್ಪು ಹುಳಿ ಖಾರ ಎಲ್ಲವೂ ಇತ್ತು. ಆ ಒಂದು ಬಿಗ್ ಬಾಸ್ ಫೈನಲ್ ಇವತ್ತು ಸುದೀಪ್ ಸರ್ ಎಂಟ್ರಿ ಅಂತೂ ಸಖತ್ತಾಗಿ ಬಂದಿದೆ. ಆ ಎಂಟ್ರಿ ನೋಡಿ ನೀವು ಖುಷಿ ಪಡ್ತೀರಾ. ಈಗಾಗಲೇ ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಮನೆ ಜನರು ಎಲ್ಲ 6 ಜನರ ಮನೆ ಜನರು ಮತ್ತು ಹಳೇ ಬಿಗ್ ಬಾಸ್ ಸ್ಪರ್ಧಿಗಳು ಎಲ್ಲರೂ ಕೂಡ ಬಂದಿದ್ದಾರೆ.
ಸ್ಪರ್ಧಿಗಳು
9 ಸೀಸನ್ ನಾವು ನೋಡಿದೀವಲ್ಲ, ಎಲ್ಲರೂ ಯಾರು ಫಾಲೋ ಮಾಡ್ಕೊಂಡು ಬಂದಿದ್ದಾರಲ್ಲ ಅವರು ಇವತ್ತು ಥ್ರಿಲ್ಲಿಂಗ್ ಆಗಿರ್ತಾರೆ ಇವತ್ತು ಮತ್ತು ನಾಳೆ. ಸುದೀಪ್ ಸರ್ ಅವರ ಆ ಒಂದು ಮಾತುಗಳು, ಕಾಮಿಡಿ ಮತ್ತು ಕೆಲವೊಂದು ಪ್ರಶಸ್ತಿಗಳನ್ನು ಕೊಡ್ತಾರೆ, ಮತ್ತು ಹಳೆಯ ಒಂದು ಈಗಾಗಲೇ ಮನೆಯಿಂದ ಹೊರಗಡೆ ಹೋದವ್ರು ಕೆಲವೊಂದು ಕಮೆಂಟ್ಸ್ಗಳನ್ನ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಕಾಲು ಎಳೆಯೋ ಕೆಲಸ ಮಾಡ್ಬೋದು. ನನ್ನ ಪ್ರಕಾರ ಇವತ್ತು ಫುಲ್ entertainment ಅಂತ ನಾನು ಅನ್ಕೋತೀನಿ.
ಬಟ್ ಇನ್ನೊಂದು ವಿಚಾರ, ಈ ವರ್ತೂರ್ ಸಂತೋಷ್ ಅಂತ ಬಂದಾಗ 1.5-2 ತಿಂಗಳಲ್ಲಿ ನಾನು ಇರೋಕ್ಕಾಗಲ್ಲ, ಮನೆಯಿಂದ ಹೋಗ್ತೀನಿ ಅಂತೇಳಿ ಹೊರಗಡೆ ಹೋಗಿ ಸಾಕಷ್ಟು ಪ್ರಯತ್ನ ಪಟ್ಟರು.
ಹ್ಮ್ ಹ್ಮ್
ಕೊನೆಗೆ ಅವ್ರ ತಾಯಿಯವರು ಬರ್ತಾರೆ, ಅದಾದ ನಂತರ ನಾನು ಆಡ್ತೀನಿ ಅಂತ ಹೇಳ್ತಾರೆ.
ಹ್ಮ್
ಅಲ್ಲಿಂದ ವರ್ತೂರ್ ಸಂತೋಷ್ ಅವರು ಈಗ ಫಿನಾಲೆ ತನಕ ಬಂದಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಅಲ್ಲಿರುವಂಥ ಜನರ ಅಭಿಪ್ರಾಯ ಏನು ಅಂತಂದರೆ, ಅಂದರೆ ಒಳಗಡೆ ಇರುವಂಥ ಜನರ ಅಭಿಪ್ರಾಯ ಏನು ಅಂತಂದರೆ, ವರ್ತೂರ್ ಸಂತೋಷ್ ಅವರು ಆಟದಲ್ಲಿ ಎಷ್ಟೊಂದು ಆಡಲ್ಲ, ಎಲ್ಲೋ ಒಂದು ಕಡೆ ಈ ಬೀನ್ ಬ್ಯಾಗಲ್ಲಿ ಕೂತ್ಕೊಂಡು ಮಾತುಕತೆ ಬಿಟ್ಟರೆ ಬೇರೆ ಎಲ್ಲೂ ಕೂಡ ಅವ್ರ ಕಾಂಟ್ರಿಬ್ಯೂಷನ್ ಇಲ್ಲ.
ಹ್ಮ್
ಆದರೂ ಕೂಡ ಫೈನಲ್ ಯಾಕೆ ಬಂದಿದ್ದಾರೆ ಅನ್ನೋದು ನಮಗೆ ಗೊಂದಲ ಇದೆ ಅಂತೇಳಿ ಅಲ್ಲೇ ಹೇಳ್ತಾ ಇದ್ದಾರೆ.
ಒಂದು ಇದು ಸ್ಪೋರ್ಟ್ಸ್ ಅಲ್ಲ, ಬಿಗ್ ಬಾಸ್ ಮನೆ ಸ್ಪೋರ್ಟ್ಸ್ ಅಂತೂ ಅಲ್ವೇ ಅಲ್ಲ. ಬಿಗ್ ಬಾಸ್ ಮನೆಯಲ್ಲಿ ವ್ಯಕ್ತಿತ್ವದ ಅನಾವರಣ ಆಗತ್ತೆ. ನಿಮ್ಮ ವ್ಯಕ್ತಿತ್ವ ಜನರಿಗೆ ಇಷ್ಟ ಆದರೆ ನೀವು ಓಟ್ ಮೂಲಕ ಉಳಿತೀರಿ.
ಓಕೆ,
ವರ್ತೂರ್ ಸಂತೋಷ್ ಏನು ಮಾಡಿಲ್ಲ ಹೇಳಿ? ಗೇಮ್ಸ್ಗಳಲ್ಲಿ ಹಿಂದುಳಿದಿದ್ದಾರೆ, ಇಲ್ಲ ಅನ್ನಲ್ಲ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಆತ ತನ್ನನ್ನು ತಾನು ನಿರೂಪಿಸ್ಕೊಂಡಿದ್ದಾರೆ. ಒಂದು ಜೈಲಿಗೆ ಹೋಗಿ ಬಂದ ಮೇಲೆ ಎಲ್ರಿಗೂ ಅನ್ಸೋದು ಸಹಜ, ಆ ಕೆಟ್ಟ ನೆನಪುಗಳು ಕಾಡತ್ತೆ, ಅದಕ್ಕೆ ಹೋಗ್ತೀನಿ ಹೋಗ್ತೀನಿ ಅಂದರು. ಅದಾದಮೇಲೆ ಅವ್ರ ತಾಯಿ ಬಂದರು, ಅದಾದ ನಂತರ ಪುಟಿದಿದ್ರು ಅವರು. ಆಟಗಳಲ್ಲಿ 100% ಕೊಟ್ಟಿದ್ದಾರೆ, ಗೆಲ್ತಾರೋ ಸೋಲ್ತಾರೋ ಅದರ ನೆಕ್ಸ್ಟು. ಬಟ್ ಏನು ಗೊತ್ತಾ, ನೇರವಾಗಿದ್ರು. ಯಾರಿಗೆ ಏನೇ ಹೇಳಬೇಕು ಅಂತಂದರೆ ನೇರವಾಗಿ ಅವ್ರಿಗೆ ಪಾಯಿಂಟ್ನ ಮಾಡ್ತಿದ್ರು, ನೀನು ಹೀಗೆ ಅನ್ನೋದನ್ನ ಹೇಳ್ತಾರೆ. ಈಗಲೂ ಕೂಡ ಕಾರ್ತಿಕ್ ಅವ್ರ ಜೊತೆಗಿದ್ರು ಕೂಡ ಕಾರ್ತಿಕ್ ಅವ್ರದ್ದು ಏನು ತಪ್ಪಿದ್ರು ಅವ್ರು ಹೇಳ್ತಾರೆ. ಹಾಗೆ ವರ್ತೂರ್ ಅವರು ಮತ್ತೆ ಗೇಮ್ಸ್ ಅಂತ ಬಂದಾಗ 100% ಕೊಡೋದಕ್ಕೆ ಪ್ರಯತ್ನ ಮಾಡಿ ವಿನ್ ಆಗಿಲ್ಲ. ನಾನು ಹೇಳ್ತೀನಿ, ಒಂದು 2-3 ಗೇಮ್ಸ್ಗಳಲ್ಲಿ ವಿನ್ ಆಗಿದ್ದಾರೆ. ಪ್ರತಿಯೊಂದು ಗೇಮ್ ಈಗ ವಿನಯ್ ತೊಗೊಂಡ್ರೆ, ಕಾರ್ತಿಕ್ ಅವ್ರನ್ನ ತೊಗೊಂಡ್ರೆ, ಸಂಗೀತ ಅವ್ರನ್ನ ತೊಗೊಂಡ್ರೆ ಗೇಮ್ಸಲ್ಲಿ ವಿನ್ ಆಗಿಲ್ಲ. ಬಟ್ ಬಿಗ್ ಬಾಸ್ ಮನೆ ಗೇಮ್ ಆಟ ಅಲ್ಲ ಅದು, ಅಲ್ಲಿ ವ್ಯಕ್ತಿತ್ವ ಅನಾವರಣ. ಖಂಡಿತವಾಗ್ಲೂ ವರ್ತೂರ್ ಸಂತೋಷ್ ಕೇವಲ 6ನೇ ಸ್ಥಾನದಲ್ಲ, ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು 3ನೇ ಸ್ಥಾನದವರೆಗೂ ಅಥವಾ 2ನೇ ಸ್ಥಾನದವರೆಗೂ ಬಂದರೂ ಕೂಡ ಅಡ್ಡಿ ಇಲ್ಲ ಅನ್ಕೋತೀನಿ ನಾನು.
ಈಗ ಆಯಿತು, ನೀವು ವರ್ತೂರ್ ಸಂತೋಷ್ ಅವರು ಹೇಳ್ತಾ ಇದ್ದೀರಲ್ಲ ಓಕೆ ಅಂತೇಳಿ.
ಹ್ಮ್
ವರ್ತೂರ್ ಸಂತೋಷ್ ಮಾಡಿದ್ದು ಸರಿಯಾದಲ್ಲಿ ಡ್ರೋನ್ ಪ್ರತಾಪ ಮಾಡಿದ್ದು ಸಿಂಪತಿ ಯಾಕಾಗತ್ತೆ?
ಹ್ಮ್
ಅವರು ಕೂಡ ಸ್ಟಾರ್ಟಿಂಗಲ್ಲಿ ಸೈಲೆಂಟ್ ಆಗಿದ್ದರು, ತದನಂತರ ಕಿಚ್ಚ ಸರ್ ಬಂದು ಅವರಿಗೆ ಮೋಟಿವೇಶನ್ ಕೊಡುವಂಥ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಶುರು ಮಾಡಿದರು.
ಹ್ಮ್
ಆದರೆ ಜನರ ಅಭಿಪ್ರಾಯ ಏನು, ಒಳಗಡೆ ಇರುವಂಥದ್ದು ಸ್ಪರ್ಧಿಗಳ ಅಭಿಪ್ರಾಯ, ಇದು ಸಿಂಪತಿ.
ಅದು ಹ್ಮ್ ಹ್ಮ್ ಹೌದು ಹೌದು ಹೌದು.
ಎಷ್ಟು ದಿನ ಮಾತನಾಡದೇ ಇರೋರು ಇವತ್ತಿಗೆ ಯಾಕೆ ಮಾತನಾಡ್ತಾರೆ, ಇತ್ತೀಚೆಗೆ ಯಾಕೆ ಮಾತನಾಡ್ತಿದ್ದಾರೆ ಅಂತೇಳಿ.
ಇಲ್ಲ, ಅದು ಸಿಂಪತಿ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ ನನ್ನ ಪ್ರಕಾರ ಕೂಡ. ಅವ್ರ ಆಟ ಅದು ಮೊದಲ ಆರಂಭದಲ್ಲಿ ಅವ್ರು ಹೇಗಿದ್ರು ಹಾಗಿದ್ರು, ಕೊನೆಗೆ ಯಾಕೆ ನೀವು ಹೀಗೆ ಆಡ್ತಾ ಇದ್ದೀರಿ ಅಂತ ಹೇಗೆ ಹೇಳೋಕ್ಕಾಗತ್ತೆ? ನೀವು ಕ್ರಿಕೆಟ್ ತಗೊಳ್ಳಿ, ಲೀಗಲ್ಲಿ ಆಡೋ ರೀತಿಗೂ ಫೈನಲ್ಗೆ ನೀವು ಪ್ರಿಪೇರ್ ಆಗೋದಕ್ಕೂ ವ್ಯತ್ಯಾಸ ಇರುತ್ತೆ.
ಹೌದು, ತುಂಬ ವ್ಯತ್ಯಾಸ ಇರುತ್ತೆ.
ಅದೇ ಕಾರಣಕ್ಕಾಗಿ ಆತ ಮಾತಾಡ್ತಾ ಇರ್ಬೋದು, ಅಥವಾ ಎದುರಾಳಿಯನ್ನ ತುಂಬ ಸ್ಟ್ರಾಂಗ್ ಆಗಿ ತಗೋತಾ ಇರ್ಬೋದು.
ಅದೇ ರೀತಿಯ ಟಾಸ್ಕ್ ಇತ್ತು ಅದು, ವಿನಯ್ಗೆ ಟಕ್ಕರ್ ಕೊಡುವಂಥದ್ದು ಅದೇ ರೀತಿಯಾಗಿತ್ತು.
ತುಂಬ ಚೆನ್ನಾಗಿ ಮಾಡಿದ್ರು ಅದನ್ನು. ವಿನಯ್ ನಾನು ಕಂಡ್ರೆ ಎಲ್ಲರೂ ಕೂಡ ಈಗಲೂ ಹೆದರ್ತಾರೆ ಅವ್ರ ಜೊತೆ ಮಾತನಾಡೋದಕ್ಕೆ.
ಹೌದು ಹೌದು.
ಬಟ್ ಈ ಒಂದು 2 ವಾರದಲ್ಲಿ ವಿನಯ್ಗೆ ಸರಿಯಾದ ಮಾವುತ ಅಂತಂದರೆ ಅದು ಪ್ರತಾಪ ಆಗಿದ್ದಾರೆ. ತುಂಬ ಚೆನ್ನಾಗಿ ಮಾತನಾಡ್ತಾ ಇದ್ರು, ಆಮೇಲೆ ಅವ್ರನ್ನ ಎದುರಿಸ್ತಾ ಇದ್ರು, ಆಮೇಲೆ ವಿನಯ್ ಏನೇ ಮಾತಾಡಿದ್ರು ಅದಕ್ಕೊಂದು ಕೌಂಟರ್ ಕೊಡ್ತಾ ಇದ್ರು. ಡ್ರೋನ್ ಪ್ರತಾಪ್ ಮೊದಲಿನ 50 ದಿನದ ಡ್ರೋನ್ ಪ್ರತಾಪ್ಗೂ ಕೊನೆಯ ಈ 20 ದಿನದ ಡ್ರೋನ್ ಪ್ರತಾಪ್ಗೂ ಅಜಗಜಾಂತರ ವ್ಯತ್ಯಾಸ. ಮೊದಲು ಆರಂಭದಲ್ಲಿ ನಾನಾಯ್ತು ನನ್ನ ಪಾಡಾಯ್ತು, ಈಗ ನಾನು ಉತ್ತರ ಕೊಡಬಲ್ಲೆ, ನಾನು ಆಟ ಆಡ್ತೀನಿ ಅಂತ, ಇದು ಗೆಲುವಿಗೆ ಸ್ಫೂರ್ತಿ. ಖಂಡಿತವಾಗ್ಲೂ ಇದೇ ಅವರ ಒಂದು ಗುಣ ಈಗ ಫೈನಲಿಸ್ಟ್ ಆಗಿ ಕರ್ಕೊಂಡ್ಬಂದಿದೆ. ಇಂಥದ್ದನ್ನೇ ಸಂಗೀತ ಅವರಿಂದನೂ ಅವ್ರು ಕಲ್ತಿದ್ದಾರೆ. ಸಂಗೀತ ಕೂಡ ಹಾಗೆ ನೋಡಿ ನೀವು, ವಿನಯ್ ಎಲ್ಲಿ ಅವ್ರದ್ದು ವಿರುದ್ಧವಾಗಿ ಮಾತನಾಡ್ತಾರೆ ಅವಾಗ ಧ್ವನಿ ಎತ್ತಾರೆ, ಕಾರ್ತಿಕ್ ಎಲ್ಲಿ ಮಾತಾಡ್ತಾರೆ ಅವಾಗೂ ಧ್ವನಿ ಎತ್ತಿದ್ದಾರೆ, ಹಾಗೆ ಪ್ರತಾಪ್ ಕೂಡ ಧ್ವನಿ ಎತ್ತಿದ್ದಾರೆ, ಜನರ ಮನಸ್ಸು ಗೆದ್ದಿದ್ದಾರೆ. ಇದೆಲ್ಲೂ ಸಿಂಪತಿನೂ ಅಲ್ಲ, ಆಟನೂ ಅಲ್ಲ.
ಪ್ರತಾಪ್ ಅವರ ಈ ಜರ್ನಿಯನ್ನು ನೋಡಿದಾಗ ಬಿಗ್ ಬಾಸ್ನ ಚಾಣಕ್ಯ ಅಂತ ಕರಿಬಹುದು. ಯಾಕೆ ಅಂತಂದರೆ ಎಲ್ಲಿ ಮಾತನಾಡಬೇಕು ಅಲ್ಲಿ ಮಾತನಾಡಿದ್ದಾರೆ, ಎಲ್ಲಿ ಸೈಲೆಂಟ್ ಇರಬೇಕು ಅಲ್ಲಿ ಸೈಲೆಂಟ್ ಇದ್ದಾರೆ, ಎಲ್ಲಿ ಡ್ಯಾನ್ಸ್ ಮಾಡಬೇಕು ಅಲ್ಲಿ ಡ್ಯಾನ್ಸ್ ಮಾಡಿದ್ದಾರೆ, ಎಲ್ಲಿ ಟಕ್ಕರ್ ಕೊಡಬೇಕು ಅಲ್ಲಿ ಟಕ್ಕರ್ ಕೊಟ್ಟಿದ್ದಾರೆ.
ಚಾಣಕ್ಯ ಅನ್ಬೋದು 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 ಮಾತನಾಡಿದ್ದಾರೆ. ಹೌದು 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 ನಿಜ. ಒಂದು ನಿಜವಾಗ್ಲು ಚಾಣಕ್ಯನೂ ಅನ್ಬೋದು, ಮಾವುತ ಅನ್ಬೋದು, ಏನ್ ಬೇಕಾದ್ರೂ ಕರಿಬೋದು. ಇಲ್ಲಿವರೆಗೂ ಬಂದಿದ್ದೇ ಗ್ರೇಟ್ ಆ್ಯಕ್ಚುಲಿ. ಎಲ್ಲರೂ ಅನ್ಕೊಂಡಿದ್ರು ಆತನೇ ಹೇಳಿದ್ದಾನೆ ನಾನು 2 ವಾರ ಇರ್ಬೋದು ಇಲ್ಲಿ ಅಂತ ಹೇಳಿ. ಬಟ್ ಆ ಒಂದು ಚೀಟಿ ಮುಚ್ಚಿಟ್ಕೊಳ್ಳುವಂಥ ಟಾಸ್ಕ್ ಇದೆಯಲ್ಲ, ಆತ ಅಲ್ಲಿ ಚಾಣಾಕ್ಷತೆ ನೋಡಿ, ಒಂದು ಹೊರಗಡೆ ಇಟ್ಕೊಂಡು 4 ಒಳಗಡೆ ಇಟ್ಕೊಂಡು ಎಲ್ಲರನ್ನೂ ಬಕ್ರ ಮಾಡಿದ್ರು.
ಹಾಂ ಹೌದು,
ಅದಾದ ನಂತರ ನೋಡಿ ಫೈನಲ್ ಟಿಕೆಟ್ ಗೇಮಲ್ಲಿ ಸಂಗೀತ ಅವ್ರನ್ನ ಹೊರಗೆ ಇಟ್ಕೊಂಡ್ರು. ಅಲ್ಲಿ 420 ಅಂಕಗಳನ್ನು ಗಳಿಸಿ ಅಲ್ಲಿ ಏನೋ ಒಂಥರ ಮಿಸ್ಟೇಕ್ ಆಯಿತು, ಅಲ್ಲಿ ಅದು ಗ್ರೇಟು.
ಅದು ಗ್ರೇಟ್. ಅದು ಆ ಟೈಮಲ್ಲಿ ಡಿಸಿಷನ್ ತಗೊಂಡಿರೋದು.
ಒಂದು ಲೆಕ್ಕಾಚಾರದಲ್ಲಿ ಆರಂಭದಲ್ಲಿ ನೀವು ಪುಟಿದಿದ್ರಿ, ಎಂಡಿಂಗಲ್ಲಿ ಪುಟಿದಿದ್ರಿ, ಇದು ಇಂಪಾರ್ಟೆಂಟ್ ಆಗುತ್ತೆ ಜನರ ಮನಸ್ಸನ್ನ ಕದಿಯೋದಕ್ಕೆ.
ಖಂಡಿತ ಖಂಡಿತ,
ಸೆಂಟ್ರಲ್ಲಿ ಕೆಲವೊಬ್ರು ಆರಂಭದಲ್ಲಿ ತುಂಬಾ ಬೆಳ್ಕೊಂಡ್ರು, ಆಮೇಲೆ ಸೆಂಟ್ರಲ್ಲಿ ಡೌನ್ ಆದ್ರು, ಮನೆಗೂ ಹೋದ್ರು. ಹಂಗಂದ್ರೆ ನೀವು ಫಿಸಿಕಲಿ ಸ್ಟ್ರಾಂಗ್ ಇರಬೇಕು ಅಂತಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಫಿಸಿಕಲಿ ಬೇಕಾಗಿತ್ತಂದ್ರೆ ನಿಮಗೆ ಮೈಕಲ್ಲೂ ಇರ್ತಿದ್ರು, ಆಮೇಲೆ ಸ್ನೇಹಿತರು ಇರ್ತಿದ್ರು, ಅವರೆಲ್ಲ ಸ್ಟ್ರಾಂಗ್ ಆಗೇ ಇದ್ರು.
ಹೌದು ಹೌದು.
ಬಟ್ ತುಂಬಾ ಚಾಣಕ್ಯನಾಗಿ ತುಂಬಾ ಅದ್ಭುತವಾಗಿ
ಬಿಗ್ ಬಾಸ್ ಮನೆಯಲ್ಲಿ ವ್ಯಕ್ತಿಯ ವ್ಯಕ್ತಿತ್ವ ಇರಬೇಕು ಅನ್ನೋದು.
ವ್ಯಕ್ತಿತ್ವ.
ಓಕೆ, ಮಾತಾಡೋಣ ಬ್ರೇಕ್ ತಗೊಂಡು ಬಂದ್ಬಿಡೋಣ.
ಬಟ್ ಇಲ್ಲಿ ನೋಡಿ ಡ್ರೋನ್, ಎಸ್
ಎಸ್, ಇವತ್ತು ಬಿಗ್ ಬಾಸ್ ಮನೆಯಲ್ಲಿ 6 ಜನ ಇದ್ದಾರೆ. ಇವತ್ತಿಗೆ 3 ಜನ ಉಳಿತಾರೆ. ಅಂದರೆ 3 ಜನರನ್ನ ಮನೆಯಿಂದ ಹೊರಗಡೆ ಕಳಿಸ್ತಾರೆ. ಹಾಗಾದ್ರೆ ಆ 3 ಜನ ಯಾರು ಅನ್ನೋದ್ರ ಬಗ್ಗೆ ಮಾತನಾಡ್ತೀವಿ. ಎಸ್ ಪಾಟೀಲ್, ನಾವು ಮಾತನಾಡ್ತಾ ಇದ್ದೀವಿ. ಸೊ 6 ಜನ ಇದ್ದಾರೆ, ಇವತ್ತಿಗೆ 3 ಜನ ಉಳಿತಾರೆ, 3 ಜನ ನಾಳೆಗೆ ಅದನ್ನು ಪೋಸ್ಟ್ಪೋನ್ ಮಾಡ್ತಾರೆ.
ಹೌದೌದು.
ಸೊ 3 ಜನ ಯಾರು ಹೋಗ್ಬಹುದು ಅಂತ ಅನ್ಸುತ್ತೆ ನಿಮಗೆ?
ಅಲ್ಲ, ಹೇಳಕ್ ಬರಲ್ಲ, 3 ಉಳಿತಾರೆ, ಇಬ್ಬರೇ ಉಳಿತಾರೆ. ನನ್ನ ಪ್ರಕಾರ ಇಬ್ಬರು ಉಳಿತಾರೆ ಅಂತ ಅನ್ಸುತ್ತೆ. ಈ ಎರಡು ಕೈ ಇರತ್ತೆ, ನಾಳೆನೂ ಒಬ್ಬರನ್ನ ಇಟ್ಕೊಳ್ಳೋಣ ಅಂತನ.
ಯಾಕಂದರೆ ಇವತ್ತೇ ಟೈಮ್ ಹೆಚ್ಚಿಗೆ ತಗೊಂಡು ನಾಳೆ ಫಿನಾಲೆ ಇರೋದ್ರಿಂದ
ಬಟ್ ಒಂದು ಪ್ರತಿ ಸರಿ ಮಾಡ್ದಂಗೆ ಇಬ್ಬರನ್ನ 3 ಜನರನ್ನ ಔಟ್ ಮಾಡ್ತಿದ್ರು, ಇಬ್ಬರನ್ನೇ ಇಡ್ತಿದ್ರು. ನೆಕ್ಸ್ಟ್ ಡೇ ಬಂದು ಅವ್ರಿಬ್ಬರನ್ನು ಕರ್ಕೊಂಡು ಸುದೀಪ್ ಸರ್ ಹೋಗ್ತಾ ಇದ್ರು.
ಕರ್ಕೊಂಡು ಹೋಗ್ತಾ ಇದ್ರು.
ಬಟ್ ಹೇಳೋಕ್ಕಾಗಲ್ಲ, ಪ್ರತಿ ಸರಿ ಚೇಂಜ್ ಆಗಿದೆ. ಇದು ಸರಿ ನಿಮ್ಮ ಮಾತಿನಾಗ 3 ಜನ ಇರ್ಬೋದು. ನನಗನ್ಸಿದ ಮಟ್ಟಿಗೆ 3 ಜನ ಯಾರು ಅಂತ ನೋಡೋಕೆ ಹೋದರೆ ಜನರ ಅಭಿಪ್ರಾಯ ಮತ್ತು ನಮಗೆ ಬರೋ ಕಮೆಂಟ್ಸ್ಗಳು, ಆಮೇಲೆ ನಾನು ಜನರ ಜೊತೆ ಚರ್ಚೆ ಮಾಡಿರೋ ರೀತಿಲಿ ನಾನು ಹೇಳೋದಾದರೆ, ಒಂದು ವಿನಯ್, ಎರಡನೇದು ಸಂಗೀತ, ಮೂರನೇದು ಡ್ರೋನ್. ಈ 3 ಜನ ಫೈನಲ್ 3 ಆಗಿ ಇರ್ಬೋದು ಅಂತ ನಾನು ಅನ್ಕೋತೀನಿ. ಯಾಕಂದರೆ ತುಂಬ ವರ್ತೂರ್ ಮತ್ತು ತುಕಾಲಿ ಅವರು ಎಷ್ಟು ದಿನ ಬಿನ್ ಬ್ಯಾಗಲ್ಲಿ ಕೂತ್ಕೊಂಡು ಮಾತನಾಡಿದ್ದಾರೆ, ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ, ಜನರ ಮನಸ್ಸಿಗೆದ್ದಿದ್ದಾರೆ, ಓಕೆ. ಬಟ್ ಈ ಮೂವರಿಗೆ ಹೋಲಿಸ್ಕೊಂಡ್ರೆ ಆ ಇಬ್ಬರು ಒಂದು ಸ್ವಲ್ಪ ಎಲ್ಲೋ ವೀಕ್ ಅಂತ ಅನಿಸುತ್ತೆ. ಅವ್ರನ್ನ ಇವತ್ತು ಕಳಿಸ್ಬೋದು. ಕಾರ್ತಿಕ್ ಯಾಕೆ ಇಲ್ಲ ಅಂತಂದರೆ ಆತ ಒಬ್ಬ ಜೆಂಟ್ಲ್ಮ್ಯಾನ್ ಇಲ್ಲ ಅಂತ ನಾನು ಹೇಳಲ್ಲ. ಕೆಲವೊಬ್ರು ಅಂತ ಇದ್ದಾರೆ, ಅವ್ರ ಜೊತೆ ಇದ್ದ, ಇವ್ರ ಜೊತೆ ಇದ್ದ, ಇವ್ರ ಜೊತೆ, ಅವೆಲ್ಲ ಫ್ರೆಂಡ್ಶಿಪ್ಪು. ನೀವು ಕೂಡ ಎಲ್ಲೇ ಹೋದರೂ ಕೂಡ ಅಷ್ಟೇ ಕ್ಲೋಸ್ ಆಗಿ ಮೂವ್ ಆಗ್ಬೋದು. ಬಟ್ ಆತ ಎಲ್ಲೂ ಕೆಟ್ಟದಾಗಿ ಫ್ಲರ್ಟ್ ಮಾಡಿದ್ದು ನಾನು ನೋಡಿಲ್ಲ.
ಆತ ಯಾಕೆ ವಿನ್ ಆಗಲ್ಲ ಅಂದರೆ 2 ವಾರದ ಆತನಿಗೆ ಮೈನಸ್ಗಳು. ಆತ ಫೈನಲ್ ಟಿಕೆಟ್ ವೀಕ್ ಆದಮೇಲೆ ಫ್ಯಾಮ್ಲಿ ನೆನೆಸ್ಕೊಂಡು ಒಂದು ಸ್ವಲ್ಪ ಡೌನ್ ಆಗಿಬಿಟ್ಟ. ಅವಾಗ ಉಳಿದ 5 ಕಂಟೆಸ್ಟೆಂಟ್ಸ್ಗಳು ಇವರು ತುಂಬ ಗ್ರಾಫ್ನ ಮೇಲ್ ತೊಗೊಂಡು ಹೋಗ್ಬಿಟ್ರು. ಎಲ್ಲೋ ವಿನಯ್, ಕಾರ್ತಿಕ್, ವಿನಯ್ ಮತ್ತು ಡ್ರೋನ್, ಸಂಗೀತ ಅವ್ರ ನಡುವೆ ಇಲ್ಲೆಲ್ಲೋ ಮರೆಯಾಗಿಬಿಟ್ರು ಇವರು.
ಕಾರ್ತಿಕ್ ಜಾಗದಲ್ಲಿ ಪ್ರತಾಪ್ ಬಂದ್ಬಿಟ್ರು.
ಹೌದೌದು, ಕಾರ್ತಿಕ್ ಜಾಗದಲ್ಲೇ ಪ್ರತಾಪ್ ಬಂದ್ಬಿಟ್ಟಿದ್ದು. ಅವರು ಇದರಲ್ಲಿ ಮರೆಯಾಗಿದ್ದಾರೆ ಅಂತ ಅನ್ಸುತ್ತೆ. ಇವರು 3 ಜನ ಇವತ್ತು ಔಟ್ ಆಗ್ಬೋದು. ಇನ್ನು ಆ 3 ಜನ ವಿನಯ್, ಸಂಗೀತ, ಡ್ರೋನ್ ಪ್ರತಾಪ್ ಫೈನಲ್ 3 ಆಗಿ ಇರ್ಬೋದು ಅಂತ ಅನ್ಕೋತೀನಿ.
ಬಿಗ್ ಬಾಸ್ ಡೇ 1 ಇಲ್ಲಿಯ ತನಕ ಅವರೇ ಅವರಾಗಿ ಇದ್ರು, ಅವರ ವ್ಯಕ್ತಿತ್ವ ಹಾಗೇನೆ, ಆ ವ್ಯಕ್ತಿನೇ ಹಾಗೆ ಅಂತಂದರೆ 6 ಜನರಲ್ಲಿ ನಿಮ್ಗೆ ಯಾರು ಸೂಕ್ತ ಅಂತ?
ಯಾರೂ ಇಲ್ಲ, ಯಾರು ಖಂಡಿತವಾಗ್ಲೂ ಇಲ್ಲ. ವಿನಯ್ ಕೂಡ ಅಗ್ರೆಸಿವ್ ಆಗಿದ್ರು, ಅದನ್ನೇನು ಮುಂದುವರಿಸಲಿಲ್ಲ. ಸಂಗೀತ ಆರಂಭದಲ್ಲಿ ಫ್ರೆಂಡ್ಶಿಪ್ ಅಂತ ಹೋದ್ರು, ಅದನ್ನೇನು ಮುಂದುವರಿಸಲಿಲ್ಲ. ಡ್ರೋನ್ ಪ್ರತಾಪ್ ತುಂಬ ಸೈಲೆಂಟ್ ಆಗಿ ಒಬ್ಬ ಏಕಾಂಗಿ ಆಗಿದ್ರು, ಬಟ್ ಅದನ್ನೇನು ಮುಂದುವರಿಸಲಿಲ್ಲ. ಉಳಿದವರು ಕೂಡ ಹಾಗೆ ಅವರತನವನ್ನು ಅವ್ರು ಮುಂದುವರಿಸಿಲ್ಲ. ವರ್ತೂರವರು ಇದ್ದಿದ್ರಲ್ಲೇ ಬೆಟ್ರು ಅನ್ಬೋದು ಅಷ್ಟೇ. ಬಟ್ ಯಾಕೆ ಅಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಎರಡು ಮುಖ ಇದ್ದೇ ಇರುತ್ತೆ. ಬಿಗ್ ಬಾಸ್ ಮನೆ ಅಂತ ಅಲ್ಲ, ಎಲ್ರಿಗೂ ಕೂಡ ಆ ಎರಡೂ ಮುಖ ಅನಾವರಣಗೊಳ್ಳೋದು ಬಿಗ್ ಬಾಸ್ ಮನೆಯಲ್ಲಿ ಮಾತ್ರ. ಆ ಟಾಸ್ಕ್ಗಳ ಮೂಲಕನೋ ಅಥವಾ ಅಲ್ಲಿರುವಂಥ ಫಸ್ಟ್ರೇಷನು ಅಥವಾ ಸ್ನೇಹಿತರೇ ಮಾಡಿದಂಥ ಮೋಸನೋ ಅಲ್ಲೇ ಇರ್ಬೇಕು ನೀವು. TV ಇರಲ್ಲ, ಹೊರ ಜಗತ್ತಿನ ಸಂಪರ್ಕ ಇರಲ್ಲ, ಯಾವ ಸುದ್ದಿಗಳು ಗೊತ್ತಾಗಲ್ಲ. ಹೀಗಾದಾಗ ನೀವೇ ಫಸ್ಟ್ರೇಷನ್ ಆಗಿ ನಿಮ್ಮ ನಿಜವಾದ ಬಣ್ಣವನ್ನು ಹೊರಗಡೆ ಹಾಕ್ತಾನೆ ಹೋಗ್ತೀರಿ. ಹಾಗಂತ ತಗೊಂಡಾಗ ವಿನಯ್ ನೋಡಿ ಅದ್ಭುತವಾಗಿ ಮಾತನಾಡ್ತಾ ಇದ್ದಾರೆ ಈಗ ಇತ್ತೀಚೆಗೆ ಎಲ್ಲರ ಜೊತೆಗೂ ಕೂಡ ಕಾಮಿಡಿ ಮಾಡ್ತಾರೆ, ಆ ಜನರ ಮೆಚ್ಚುಗೆ. ಅದೇ ನೀವು ಬಳೆ ಟಾಸ್ಕಲ್ಲಿ ತಗೊಳ್ಳಿ, ಅಯ್ಯೇ ಏನಪ್ಪ ಇವನು ಹಿಂಗಿದ್ದಾನೆ ಅಂತ ಅನ್ನುವಂಥ ಇದಿತ್ತು. ಸಂಗೀತ ನೋಡಿ ಮೊದಲೆಲ್ಲ ಕಾರ್ತಿಕ್ ಜೊತೆಗೆ ಆತನ ಫ್ರೆಂಡ್ಶಿಪ್ ಜೊತೆಗೆ ಅಲ್ಲೇ ಇರೋದು, ಆತನನ್ನು ಕೇಳಿ ಎಲ್ಲ ಡಿಸಿಷನ್ ತಗೊಳ್ಳೋದು ಮಾಡ್ತಾಯಿದ್ರು. ಈಗ ಇಂಡಿವಿಜುವಲ್ ಆಗಿ ಆಡ್ತಾ ಇದ್ದಾರೆ, ಸ್ವಯಂ ಆಗಿ ಅವರೇ ಮೇಲೆ ಬಂದಿದ್ದಾರೆ, ಒಬ್ಬರ ಗೆಲ್ಲುವಂಥ ಸ್ಪರ್ಧೆಯಾಗಿದ್ದಾರೆ. ಎಲ್ಲ ಹೆಣ್ಮಕ್ಳನ್ನ ಹಿಂದಿಕ್ಕಿ ಒಬ್ಬರೇ ಅಲ್ಲಿ ಫೈನಲಿಸ್ಟ್ ಆಗಿ ಕೂತ್ಕೊಂಡಿದ್ದಾರೆ. ಡ್ರೋನ್ ಪ್ರತಾಪ್ ನಾನು ಅವಾಗಲೇ ಹೇಳ್ದಂಗೆ ಮೊದಲು ತುಂಬ ಸೈಲೆಂಟ್ ಇದ್ರು, ಈಗ ವೈಲೆಂಟ್ ಆಗಿ ಆಗಿದ್ದಾರೆ, ಚೆನ್ನಾಗೂ ಆಡ್ತಾ ಇದ್ದಾರೆ. ನನ್ನ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಒಂದೇ ಥರ ಯಾರೂ ಇಲ್ಲ, ಇರೋಕ್ಕೆ ಸಾಧ್ಯನೂ ಇಲ್ಲ.
ಈಗ ವಿನಯ್ ಅಂತ ಹೇಳಿದರೆ ನೋಡಿ, ನಮ್ಮ ಜನ ಹೇಗೆ ಅಂದರೆ ನೋಡೋರು ವೀಕ್ಷಕರು ಹೇಗಂದರೆ ಡೇ 1 ಸುಮಾರು 50-60 ದಿನಗಳ ಕಾಲ ವಿಲನ್ ಆಗೇ ಇದ್ದರು.
ಹ್ಮ್
ಅಂದರೆ ಟಾಸ್ಕ್ ಬಂದಾಗ ಬೇಕಂತಲೇ ಜಗಳ ಆಡೋದು, ಬೇಕಂತಲೇ ಇನ್ನೊಬ್ಬರ ಬಗ್ಗೆ ಮಾತನಾಡೋದು, ಆ ಕೆಲಸವನ್ನು ವಿನಯ್ ಅವರು ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಆವಾಗ ಜನರ ಅಭಿಪ್ರಾಯ ಏನಿತ್ತು ಅಂದರೆ ಇವರು ಈ ಮನೇಲಿ ಇರಲೇಬಾರ್ದು ಅಂತೇಳಿ. ಯಾವಾಗ ಒಂದು ವೀಕು 2 ವೀಕಲ್ಲಿ ಸೈಲೆಂಟ್ ಆದರು, ಕಾಮಿಡಿ ಮಾಡಿದರು, ಆವಾಗ ವಿನಯ್ ಗೆಲ್ಲಬೇಕು ಅಂತಂದಾಗ ಅಂದರೆ ಈ ಅಭಿಪ್ರಾಯ ಹೇಗಾಗ್ಬಿಡುತ್ತಂದರೆ ನೀನು ಎಷ್ಟೇ ಕೆಟ್ಟವನಾಗಿರು, ಅದು ಯಾವುದೋ ಒಂದು ಕೆಲಸ ಮಾಡಿದ್ರೆ ನೀವು ಒಳ್ಳೆಯವನಂತೇಳಿ ಹೇಳ್ಬಿಡ್ತಾರಲ್ಲ ಅಂತೇಳಿ.
ಹ್ಮ್ ಒಳ್ಳೆಯವನಾಗಿಬಿಡುತ್ತೆ. ನಮ್ಮ ಕನ್ನಡಿಗರು ಹಾಗೆ ಮರ್ತು ಬಿಡ್ತಾರೆ, ಕ್ಷಮಿಸ್ತಾರೆ, ಮತ್ತೆ ಅವಕಾಶಗಳನ್ನು ಕೊಡ್ತಾರೆ. ವಿನಯ್ಗೂ ಕೂಡ ಅದೇ ಸಿಕ್ಕಿದೆ. ಆರಂಭದಲ್ಲಿ ಆತನಿಗೆ ಎಷ್ಟು ಜನ ವೈರತ್ವ ಮಾಡಿದ್ರು ಅಂದರೆ, ಏನಪ್ಪ ಇವನು ಎಷ್ಟು ಕೆಟ್ಟ ಮನುಷ್ಯ, ಇವನು ಹೀಗೆಲ್ಲ ಆಡ್ತಾನಲ್ಲ, ಹೀಗೆಲ್ಲ ಮಾತಾಡ್ತಾನಲ್ಲ, ಹೀಗೆಲ್ಲ ಹೆಣ್ಮಕ್ಳಿಗೆ ಅಗೌರವ ತೋರಿಸ್ತಾನಲ್ಲ ಅಂತ ಅನಿಸ್ತಿತ್ತು. ಬಟ್ ಈಗ ಅದೇ ವ್ಯಕ್ತಿ ಬೆಸ್ಟ್ ಅನ್ನಿಸ್ತಾ ಇದೆ. ಮನಸ್ಸು ನೋಡಿ ಹೇಗೆ ಚೇಂಜ್ ಆಗಿಬಿಡ್ತು. ಅದು ಒಂದು ಟಾಸ್ಕ್ ಆಗಿರ್ಬೋದು, ಒಂದು ಮಾತುಕತೆ ಇಷ್ಟ ಆಗಿರ್ಬೋದು. ಈಗ ಬಿಗ್ ಬಾಸ್ ಮನೆಯನ್ನು ಯಾರು ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ ಅಂತ ಒಂದು ಸ್ವಲ್ಪ ಈ ವಾರದ ಕ್ಲಿಪ್ಪಿಂಗ್ಸ್ ಎಲ್ಲ ನೀವು ನೋಡಿದರೆ ವಿನಯ್ ಪ್ರತಿ ಸರಿ ಹೇಳ್ದಾನೆ, ಇನ್ನು 2 ದಿನ ಉಳಿದಿದೆ, 3 ದಿನ ಉಳಿದಿದೆ, ನನಗೆ ಇವ್ರಿಗೆಲ್ಲ ನಾನು ಹಿಂಗೆ ಅಂದಿದ್ದೀನಿ, ಅದಕ್ಕೆ ನನಗೆ ಕ್ಷಮಿಸಿ, ಹಾಗೆ ಹೀಗೆ ಅಂತ. ಬಟ್ ಉಳಿದವ್ರು ಎಲ್ಲರೂ ಕೂಡ ಜಸ್ಟ್ ಫೈನಲ್ ಆ ಕಪ್ ಮೇಲೆ ಕಣ್ಣಿದ್ರೆ ವಿನಯ್ ಎಲ್ಲವನ್ನು ಮಿಸ್ ಮಾಡ್ಕೋತಾ ಇದ್ದಾರೆ. ಆ ಆಟವನ್ನು ಎಂಜಾಯ್ ಮಾಡಿದ್ದನ್ನು ಹೇಳ್ಕೊಳ್ತಾ ಇದ್ದಾರೆ. ಅವ್ರಿಗೂ ಕೂಡ ಕಪ್ ಬೇಕೇ ಬೇಕು, ಇಲ್ಲ ಅನ್ನಲ್ಲ, ಅವರು ಗೆಲ್ಲೋದಕ್ಕೆ ಬಂದಿದ್ದಾರೆ. ಬಟ್ ಒಂದು ಲೆಕ್ಕಾಚಾರದಲ್ಲಿ ವಿನಯ್ನ ಈಗ ಜನ ಇಷ್ಟಪಡ್ತಾ ಇದ್ದಾರೆ. ಎಲ್ಲರೂ, ನನಗೆ ಒಬ್ರು ಇಬ್ರು ಅಂತಲ್ಲ, ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ವಿನಯ್, ಡ್ರೋನ್ ಇವರಿಬ್ಬರನ್ನ ಜಾಸ್ತಿ ಯಾಕೋ ಜನ ಮೆಚ್ಕೋತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಓಕೆ, ಇನ್ನೊಂದು ಜನರ ಅಭಿಪ್ರಾಯ ಏನು ಅಂತಂದರೆ, ವಿನಯ್ ಅವರು ವಿಲನ್ ಅಂತೇಳಿ ಅವರೇ ಘೋಷಣೆ ಮಾಡಿಕೊಂಡಿದ್ದಾರೆ, ಅವರೇ ಹೇಳಿರೋದು.
ಹೌದೌದು. ಹಾಂ ಹ್ಞೂ ಹ್ಞೂ
ನೀವು ವಿಲನನ್ನು ಹೀರೋ ಮಾಡೋಕ್ಕೆ ಹೇಗೆ ಸಾಧ್ಯ? ಕಪ್ ಅಂದರೆ ಕಪ್ ಗೆಲ್ಲೋರು ಹೀರೋ ಮಾತ್ರ, ವಿಲನ್ ಇದ್ದವರು ಹೀರೋ ಆಗ್ಲಿಕ್ಕೆ ಹೇಗೆ ಸಾಧ್ಯ?
ಹ್ಞೂ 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 ಆತ ವಿಲನ್ ಅಲ್ಲ, ಆತ ಓಕೆ, ಅವರೇ ಘೋಷಣೆ ಮಾಡಿದ್ರು ಆ್ಯಂಟಿ ವಿಲನ್ ಅಂತ ಹೇಳೋಣ.
ಅಲ್ಲ, ಅವರೇ ಘೋಷಣೆ ಮಾಡಿರೋದು.
ಜನರಿಗೆ ಈಗಿನ ಒಂದು ಸಿನಿಮಾಗಳಲ್ಲಿ, ಸಿನಿಮಾನೇ ತಗೊಳ್ಳೋಣ, ಗೆದ್ದವ್ರು ಹೀರೋ.
ಅದೇ ಕೊನೆಗೆ ಸಿನಿಮಾದಲ್ಲಿ ಗೆದ್ದವರೇ ಹೀರೋ.
ಆದರೆ ಈಗಿನ ಜನರಿಗೆ ಯಾರು ಇಷ್ಟ ಆಗ್ತಾ ಇದ್ದಾರೆ ಹೇಳಿ? ವಿಲನ್ ಕ್ಯಾರೆಕ್ಟರು. ಯಾಕೆ ಹೇಳಿ? ನಿಮಗೆ ಅಲ್ಲಿ ತಮ್ಮ ಎಲ್ಲ ಅಭಿನಯವನ್ನು ಬಿಚ್ಚಿ ತೋರಿಸ್ಬೋದು. ಹಾಗೆ ಅವರು ಕೂಡ ಅಲ್ಲಿ ಅವರು ವಿಲನ್ ಆಗಿ ಇದ್ರು, ನಂತರ ಹೀರೋ ಆಗಿ ಬಂದರು. ಅವರ ಮಿಸಸ್ ಅಂದರೆ ಅವರ ಹೆಂಡತಿ ಬಂದು ಹೋದ್ಮೇಲೆ ಆತನ ಆಟದಲ್ಲಿ ತುಂಬಾ ವ್ಯತ್ಯಾಸ ಆಯಿತು. ಮೊದಲಿದ್ದಂತಹ ವಿನಯ್ಗೂ ಆದ ನಂತರ ವಿನಯ್ಗೂ ವ್ಯತ್ಯಾಸ ಇದೆ. ಮೊದಲು ಅವರೇ ಏನು ವಿಲನ್ ಅಂತ ಗುರುತಿಸ್ಕೊಂಡಿದ್ರು, ಅದಾದ ನಂತರ ಅದೇ ವಿಲನ್ ಜನರ ಮನಸ್ಸು ಗೆದ್ರು. ಯಾಕೆ ವಿಲನ್ ಗೆಲ್ಲಬಾರ್ದು? ವಿಲನ್ನು ಕೂಡ ಹೀರೋ ಆಗ್ಬೋದು. ಒಬ್ಬ ಜನ ನೋಡಿ, ನಾನು ಹೇಗೆ ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತೀನಿ, ನೀವು ಒಳ್ಳೆಯವರಿದ್ದು ಕೆಟ್ಟವರಾದಾಗ ಜನ ನಿಮ್ಮನ್ನ ತುಂಬ ದ್ವೇಷ ಮಾಡ್ತಾರೆ. ಕೆಟ್ಟವರಿದ್ದು ಒಳ್ಳೆಯವರಿದ್ದಾಗ ಏ ಅವ್ನು ಕೆಟ್ಟವನೇ ಅಂತಾರೆ. ಇಷ್ಟೇ ಸಮಯ ಈ ಸಮಾಜ ಇರೋದು. ನಿಮ್ಮ ಲೆಕ್ಕಾಚಾರದಲ್ಲಿ ನೀವು ಹೇಗೆ ಆಡಿದಿರೋ the best ಕೊಟ್ಟಿದ್ದೀರಾ. ಬಿಗ್ ಬಾಸ್ ಮನೆಗೆ ಏನು ಬೇಕಾಗಿತ್ತು ಅದನ್ನು ಕೊಟ್ಟಿದ್ದಾರೆ ವಿನಯ್, ಖಂಡಿತವಾಗ್ಲೂ ಕೊಟ್ಟಿದ್ದಾರೆ, ಡೌಟೇ ಇಲ್ಲ. ಡ್ರೋನ್ ಪ್ರತಾಪು ಅವರಿಗೆ ಬಿಗ್ ಬಾಸ್ ಮನೆಗೆ ಏನು ಕೊಡಬೇಕಾಗಿತ್ತು, ಒಬ್ಬೊಬ್ಬನ ಹೇಗೆ ವಿಕೆಟ್ ಉಳಿಸ್ಬೇಕಾಗಿತ್ತು, ಎಲ್ಲವೂ ನ್ಯಾಕಿತ್ತು. ಒಬ್ಬ ಚಾಣಾಕ್ಷನಾಗಿ ಎಲ್ಲರಕ್ಕಿಂತ ಮುಂದೆ ಈಗ ಬಂದು ಮುಂದೆ ನಂಬರ್ 1 ಸ್ಥಾನದಲ್ಲಿ ನಿಂತಿದ್ದಾರೆ ಅವ್ರು. ನನ್ನ ಪ್ರಕಾರ ವೋಟಿಂಗ್ ನಿಜ ಹೇಳ್ತೀನಿ, ಹೊರಗಡೆ ವೋಟ್ ಮಾಡೋದು, ಜನ ಇಷ್ಟಪಡ್ತಾ ಇರೋದು ನೋಡ್ತಾ ಹೋದ್ರೆ ಡ್ರೋನ್ ಪ್ರತಾಪ್ ನಂಬರ್ 1 ಸ್ಥಾನದಲ್ಲೇ ಇದ್ದಾರೆ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಸಂಗೀತ ಕೂಡ ಹಾಗೆ ಅಗ್ರೆಸಿವ್ ಆಗಿ ಆಡಿದ್ರು, ಮೊದಲು ಎಲ್ಲವನ್ನ ತಗೊಂಡ್ರು, ಫ್ರೆಂಡ್ಶಿಪ್ಪಲ್ಲಿ ಕೆಲವೊಂದನ್ನ ಬಿಟ್ಕೊಟ್ರು, ನಂತರ ಎಲ್ಲರನ್ನೂ ಬಿಟ್ಟು ಏಕಾಂಗಿ ಆದಾಗ ತುಂಬ ಸ್ಟ್ರಾಂಗ್ ಆಗಿ ಮೇಲ್ಗಡೆ ಬಂದರು. ಈಗ ಹೊರಗಡೆಯಿಂದ ಹಳೆ ಸ್ಪರ್ಧಿಗಳು ಮನೆಗೆ ಬಂದವರೆಲ್ಲ ನಿಮ್ಮ ಬಗ್ಗೆ ನಾನು ತಪ್ಪಾಗಿ ತಿಳ್ಕೊಂಡಿದ್ದೆ, ನೀವು ತುಂಬ ಸ್ಟ್ರಾಂಗು, ನೀವು ತುಂಬ ಸ್ಟ್ರಾಂಗು, ಆ ಬೂಸ್ಟಪ್ ಏನಿದೆಯಲ್ಲ ಸಿ is best ಅಂತ ತೋರಿಸ್ತಾ ಇದೆ. ಒಬ್ಬಳು ನೋಡಿ, ಶ್ರುತಿ ಅವ್ರು ಗೆದ್ದಾಗಿಂದ ಯಾರು ಕೂಡ ಇದುವರೆಗೂ ಹೆಣ್ಮಕ್ಳು ಗೆದ್ದಿಲ್ಲ. ಇದೇ ಲೆಕ್ಕಾಚಾರದಲ್ಲಿ ಈಗ ಸಂಗೀತನ ಗೆಲ್ಲಿಸಿದ್ರು ನಮ್ಗೆ ಆಶ್ಚರ್ಯ ಪಡಲ್ಲ.
ಸಂಗೀತ ಓಕೆ. ಈ ಒಂದು ವಿಚಾರ, ಈಗ ಸಂಗೀತನ ಗೆಲ್ಲಿಸಿದ್ರು ಅಚ್ಚರಿ ಪಡುವಂಥದ್ದಿಲ್ಲ ಅಂತ ಹೇಳಿದ್ರಿ.
ಹ್ಮ್ ಹ್ಮ್
ಆ ಒಂದು ಮ್ಯಾಟ್ರ್ ಮೇಲೆ ನಾನು ಒಂದು ಕ್ವಶನ್ ಕೇಳ್ತೀನಿ.
ಹ್ಮ್
ಸಂಗೀತನ ಗೆಲ್ಲಿಸಬೇಕು ಅಂತ ನೀವು ಹೇಳ್ತಾ ಇದ್ರಿ.
ಹ್ಮ್
ಈಗ ಮೇಲ್ನೋಟಕ್ಕೆ ನೋಡಿದಾಗ ಅತಿ ಹೆಚ್ಚು ಫ್ಯಾನ್ಸ್ ಫಾಲೋವರ್ಸ್ ಇರುವಂಥದ್ದು ಡ್ರೋನ್ ಪ್ರತಾಪ್ಗೆ.
ಹೌದು.
ಅವನು ಸುಳ್ಳುಗಾರ ಇರಲಿ, ಮೋಸಗಾರ, what ever it is, ಏನೇ ಇರಲಿ, ಅದು ಏನೇ ಇರಲಿ, ಬಟ್ ಈಗಿನ ಟ್ರೆಂಡ್ ಅಂತ ಬಂದಾಗ, ನೀವು ಟ್ರೆಂಡಿಂಗ್ ಅಂತ ಹೊಡೆದಾಗ ಡ್ರೋನ್ ಪ್ರತಾಪ್ ಅವರ ಹೆಸರು ಬರುತ್ತೆ.
ಅಲ್ಲ, ಅದು ಹಳೇದದು, ಅದು ಹಳೇದದು. ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಸೊ ಆತ ಆಡ್ಲಿ ಬಿಡ್ಲಿ, ಬಟ್ ಬಿಗ್ ಬಾಸ್ ರೂಲ್ಸ್ ಏನು, ಯಾರು ಅತಿ ಹೆಚ್ಚು ವೋಟಿಂಗ್ ಪಡಿತಾರೆ ಅವ್ರು ವಿನ್ನರ್ ಅಂತೇಳಿ.
ಹೌದು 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 ಹೌದು.
ಸಂಗೀತಾಗೆ ಯಾಕೆ ವಿನ್ನರ್ ಕೊಡ್ತೀರಾ?
ಯಾರು ಹೇಳಿದ್ರು ಗೆಲ್ತಾರೆ, ಗೆಲ್ಲಬಹುದು ಅಂತ?
ಅಲ್ಲ ಬಿಗ್ ಬಾಸ್ ಹಾಂ
ಆಸ್ ಎ ವುಮೆನ್ ಕಂಟೆಸ್ಟೆಂಟ್ಸ್ಗೂ ಕೂಡ ವೋಟ್ ಜಾಸ್ತಿ ಬಿದ್ದಿರ್ಬೋದು, ಹೇಳಕ್ಕಾಗಲ್ಲ.
ಹ್ಞೂ ಅಂದರೆ ನೀವು ಹೇಳ್ತಾ ಇದ್ರೆ ಇದು ಮೊಬೈಲಲ್ಲಿ ಮಾತ್ರ ಆ ಥರ ಇರ್ಬೋದು ಅಂಥೇಳಿ.
ಜನ ಎಲ್ಲರೂ ಕೂಡ ಹೌದೌದೌದು. ಆಸ್ ಎ ವೋಟ್ ಅಂತ ನಮಗೆ ಗೊತ್ತಿರೋದು ಅದು. ಬಿಗ್ ಬಾಸ್ ಮನೆಗೆ ಎಷ್ಟು ವೋಟ್ಸ್ ಬಂದಿದೆ ಅಂತ ನಮಗಂತೂ ಗೊತ್ತಿಲ್ಲ. ಅವ್ರಿಗೆ ಸಂಗೀತಗೆ ಹೆಚ್ಚಿಗೆ ಬಂದಿದೆಯಾ, ವಿನಯ್ಗೆ ಹೆಚ್ಚಿಗೆ ಬಂದಿದೆಯಾ, ಡ್ರೋನ್ಗೆ ಹೆಚ್ಚಿಗೆ ಬಂದಿದೆಯಾ, ಅವ್ರು ಅದನ್ನು ಮಾಡಬೇಕು. ಜನ ಇಷ್ಟಪಡ್ತಾ ಇದ್ದಾರೆ. ಓಕೆ, ನಾವೆಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಒಂದು ಪೋಸ್ಟ್ ಹಾಕ್ತಾರೆ, ಅಲ್ಲಿ ಕಮೆಂಟ್ಸ್ನ ನೀವು ಓದೋಕೆ ಹೋದ್ರೆ ಡ್ರೋನ್ ಪ್ರತಾಪ್ಗೆ ಹೆಚ್ಚಿಗೆ ಇರ್ಬೋದು, ಇನ್ನೊಂದು ಪೋಸ್ಟ್ ತೆಗೀರಿ ಅಲ್ಲಿ ಸಂಗೀತಗೆ ಜಾಸ್ತಿ ಇರ್ಬೋದು.
ಈಶಾನಿಯವರ ಲೈಫಲ್ಲಿ ಈಶಾನಿಯವರ ಅವರ ಲೈಫಲ್ಲಿ ಇಷ್ಟು ಕಾಮೆಂಟ್ಸ್ ನೋಡಿರಲಿಲ್ಲ ಅವ್ರು. 1 ಲಕ್ಷ ದಾಟಿದೆ ಅವ್ರ ಕಾಮೆಂಟ್ಸ್.
ಹಾಂ ಹಾಂ, ಅದೇ ಅದೇ ಬೇರೆಯವ್ರ ಕಮೆಂಟ್ ಅದು ಒಂದು ಪೋಸ್ಟ್ಗೆ ಹೋದ್ರಿ ನೀವು, ವಿನಯ್ ಏನೋ ಒಳ್ಳೆ ಕೆಲಸ ಮಾಡಿರ್ತಾರೆ, ಅಲ್ಲಿ ತೆಗೆದ್ರೆ ವಿನಯ್ ಬೆಸ್ಟ್ ಅಂತ ಇರುತ್ತೆ.
Thank you.
ಹೇಳೋಕ್ಕಾಗಲ್ಲ ಯಾರ್ದು ಎಷ್ಟು ವೋಟ್ಸ್ ಇದೆ ಅಂತ. ಅದನ್ನ ಬಿಗ್ ಬಾಸೇ ರಿವೀಲ್ ಮಾಡಬೇಕೇ ಹೊರತು ಬೇರೆಯವ್ರಿಗೆ ಗೊತ್ತಾಗಲ್ಲ.
ಹಾಂ, ಓಕೆ. ಈಗ ಎಲ್ರಿಗೂ ಒಂದು ಶಾಕಿಂಗ್ ನ್ಯೂಸ್ ಏನು ಅಂದರೆ, ಹೊರಗಡೆ ಬಂದ ತಕ್ಷಣ ನಿಮ್ಗೆ ಯಾರು ಫ್ಯಾನ್ಸ್ ಬೇಸ್ ನೋಡಿ ಶಾಕ್ ಆಯಿತು ಅಂದರೆ ಎಲ್ಲರೂ ಹೇಳ್ತಾರೆ ಡ್ರೋನ್ ಪ್ರತಾಪ್.
ಡ್ರೋನ್ ಪ್ರತಾಪ್ದೆ, ಹೌದು ಹೌದು, ಅದಂತೂ ನಿಜ. ನಾನು ಒಪ್ಕೋತೀನಿ, ಡ್ರೋನ್ ಪ್ರತಾಪ್ಗೆ ಅತಿ ಹೆಚ್ಚು ವೋಟ್ಸ್ಗಳಿರ್ಬೋದು. ಬಟ್ ಅಲ್ಲಿ ವೋಟ್ ಎಷ್ಟು ಬಿದ್ದಿದೆ ನಮಗೆ ಗೊತ್ತಿಲ್ವಲ್ಲ. ಡ್ರೋನ್ ಪ್ರತಾಪ್ಗೆ ಹೆಚ್ಚಿಗೆ ಬಿದ್ದಿದೆಯಾ, ವಿನಯ್ಗೆ ಜಾಸ್ತಿ ಬಿದ್ದಿದೆಯಾ, ಸಂಗೀತಕ್ಕೆ ಬಿದ್ದಿದೆಯಾ, ಅದನ್ನು ಅವ್ರು ರಿವೀಲ್ ಮಾಡಬೇಕು.
ಓಕೆ ಓಕೆ, ಯಾರು ಗೆಲ್ತಾರೆ ಕ್ವಿಕ್ಕಾಗಿ?
ನಾನಂತೂ ನನಗನ್ಸಿದ ಮಟ್ಟಿಗೆ ಮನಸ್ಸಿಂದ ಹೇಳ್ಬೇಕು ಅಂದರೆ ವಿನಯ್ ಗೆಲ್ಲಬೇಕು, ಬಟ್ ಡ್ರೋನ್ ಪ್ರತಾಪ್ ಓಟಿಂದ ಗೆಲ್ಬೋದು ಅಂತ ಅನ್ಕೋತೀನಿ.
Okay, thank you, thank you Patil, ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ.
Thank you, thank you.
S, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಗ್ರ್ಯಾಂಡ್ ಫಿನಾಲೆ ಕ್ಷಣಗಣನೆ ಆರಂಭ ಆಗಿದೆ, ಕೌಂಟ್ ಡೌನ್ ಶುರುವಾಗ್ತಾ ಇದೆ. ಸಂಜೆ 7:30ಕ್ಕೆ ಈ ಕಾರ್ಯಕ್ರಮ ಶುರುವಾಗುತ್ತೆ. ಇವತ್ತು 3 ಜನರನ್ನ ಮನೆಯಿಂದ ಹೊರಗಡೆ ಕರೆಸ್ತಾರೆ, ನಾಳೆ 3 ಜನ ಮಾತ್ರ ಉಳಿತಾರೆ. ನಾಳೆ ಅಂತಿಮ ರಿಸಲ್ಟ್ ಗೊತ್ತಾಗುತ್ತೆ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.